So dear teacher aspirants, first of all best of luck. ಎಲ್ಲರೂ ಕೂಡ Karnataka T E T paper two ಅನ್ನು ಜಸ್ಟ್ ಇವತ್ತೇ ಬರೆದಿದ್ದೀರಾ. ಸೊ ಈಗ ನಾವು ಕೀ ಆನ್ಸರ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಬರೋಣ. ಕರ್ನಾಟಕ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪೇಪರ್ ಟು ಕೀ ಆನ್ಸರ್ಸ್ಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯವಿ ದಯವಿಟ್ಟು I request all of you please ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ಅದರ ಜೊತೆಗೆ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Teachers recruitment Karnataka T E T ಕುರಿತು ಎಲ್ಲ ಲೇಟೆಸ್ಟ್ ಅಪ್ಡೇಟ್ ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ನಿಮಗೆ ತಿಳಿಸಲಾಗುವುದು. ಸೊ ಸ್ಟಾರ್ಟ್ ಮಾಡೋಣ. ಪಾರ್ಟ್ ಒನ್ ಲ್ಯಾಂಗ್ವೇಜ್ ಇಂಗ್ಲೀಷ್. ಎಲ್ಲ ಸಬ್ಜೆಕ್ಟ್ ಕೀ ಆನ್ಸರ್ಸನ್ನು ಶೇರ್ ಮಾಡ್ತೀನಿ. English, Kannada, maths, science, social science, okay, C D P ಎಲ್ಲ ಕೀ ಆನ್ಸರ್ಸ್ಗಳನ್ನು ಪಾರ್ಟ್ ವೈಸ್ ಆಗಿ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತಾ ಬರ್ತೀನಿ ಯೂಟ್ಯೂಬ್ ಚಾನಲಲ್ಲಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ಮುಂದೆ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. The name of the silly little. Okay, so ಇಲ್ಲಿ ಮೊದಲನೇ ಕ್ವಶನ್ ನೀವು ನೋಡ್ತಿರ್ಬೋದು, ನಾಲ್ಕು ಆಪ್ಷನನ್ನು ಕೊಟ್ಟಿದ್ದಾರೆ. ಇದರೊಳಗೆ ಆಪ್ಷನ್ ಟು ಏನಿರುತ್ತೆ ಅಕ್ಸೆಪ್ಟೆಡ್ ಕೀ ಆನ್ಸರ್ಸ್ ಆಗಿರುತ್ತೆ ವೀಕ್ಷಕ. ಸೊ ಯಾವುದಾದ್ರೂ ಕೀ ಆನ್ಸರ್ ತಪ್ಪಾಗಿ ನಮೂದಿಸಿದಲ್ಲಿ ಕೈಂಡ್ಲಿ ಕಮೆಂಟ್ನಲ್ಲಿ ತಿಳಿಸಿ ಯಾವುದು ಸರಿ ಉತ್ತರ ಅಂತ. ಕ್ವಶನ್ ನಂಬರ್ ಟೂ ಬಂದ್ ಬಂದಾದರೆ, ಸೊ ಕ್ವಶನ್ ನಂಬರ್ ಟೂ ನೋಡ್ತಿರ್ಬೋದು. When the chippy fell down the and did not move, the major came to this conclusion ಅಂದರೆ ಆಪ್ಷನ್ ಒನ್ ಆಗಿರುತ್ತೆ. ಅದಾದ ಮೇಲೆ ಕ್ವಶನ್ ನಂಬರ್ ತ್ರೀ ನೋಡ್ತಿರ್ಬೋದು, ಆಪ್ಷನ್ ತ್ರೀ ಆಗಿರುತ್ತೆ ಕ್ವಶನ್ ನಂಬರ್ ತ್ರೀನಲ್ಲಿ. ಇದು ಬಂದುಬಿಟ್ಟು ನೀವು ನೋಡ್ತಿರ್ಬೋದು, ಬಹಳನೇ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಕ್ವಶನ್ ನಂಬರ್ ಫೋರ್ನ ಉತ್ತರ ಆಗಿರುತ್ತೆ ಆಪ್ಷನ್ ತ್ರೀ. ಕ್ವಶನ್ ನಂಬರ್ ಫೈವ್ನ ಉತ್ತರ ಆಗಿರುತ್ತೆ ಆಪ್ಷನ್ ಒನ್. ಕ್ವಶನ್ ನಂಬರ್ ಸಿಕ್ಸ್ನ ಉತ್ತರವಾಗಿರುತ್ತೆ option three. Question number seven ಏನಿದೆ ನೀವೇ ತಿಳಿಸ್ಕೊಡಿ. ಸೊ ಕ್ವಶನ್ ನಂಬರ್ ಸೆವೆನ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಬರೋಣ. The opposite of a friend. Okay, ಫ್ರೆಂಡ್ನ opposite word ಏನಿರುತ್ತೆ ತಮ್ಗೆ ಗೊತ್ತಿರುತ್ತೆ, ಎನಿಮಿ. ಓಕೆ, ಅದಾದ ಮೇಲೆ question number eight, the synonym of the word surprise is option three, an event that is unexpected. Okay, so ಅದಾದ ಮೇಲೆ ಮತ್ತೆ ನಿಮಗೆ ಇಲ್ಲಿ ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಅದಾದ ಸೊ ಕ್ವಶನ್ ನಂಬರ್ ನೈನ್ ಬಂದುಬಿಟ್ಟು ಆಪ್ಷನ್ ಫೋರ್ ಆಗಿರುತ್ತೆ. ಅದಾದಮೇಲೆ question number ten, why did God make the heaven and the earth? Question number ಹತ್ತು, ಕ್ವಶನ್ ನಂಬರ್ ಟೆನ್ನ ಸರಿಯಾದ ಉತ್ತರ ಆಪ್ಷನ್ ತ್ರೀ ಆಗಿರುತ್ತೆ, ಫಾರ್ ಜಾಯ್ ಅನ್ನೋದು. ಕ್ವಶನ್ ನಂಬರ್ ಲೆವೆನ್ ಇದರ ಉತ್ತರ ಆಪ್ಷನ್ ಟೂ ಆಗಿರುತ್ತೆ, to belong to the old. Okay, question number ಟ್ವೆಲ್ನ ಉತ್ತರ ಆಪ್ಷನ್ ಒನ್ ಆಗಿರುತ್ತೆ. ಅದಾದ ಮೇಲೆ ಕ್ವಶನ್ ನಂಬರ್ ಥರ್ಟೀನ್ನ ಉತ್ತರ ಆಪ್ಷನ್ ಟೂ ಆಗಿರುತ್ತೆ. ಓಕೆ, ಅದಾದ ಮೇಲೆ ನೆಕ್ಸ್ಟ್ ನೋಡ್ತಿರ್ಬೋದು ನೀವು ಕ್ವಶನ್ ನಂಬರ್ ಫೋರ್ಟೀನ್ ಆಯಿತು. ಕ್ವಶನ್ ನಂಬರ್ ಫಿಫ್ಟೀನ್ನ ಉತ್ತರ ಆಗಿರುತ್ತೆ ಆಪ್ಷನ್ ಫೋರ್. ಓಕೆ, ಸೊ ಅದಾದ ಮೇಲೆ ಕ್ವಶನ್ ನಂಬರ್ ಸಿಕ್ಸ್ಟೀನ್ ನೋಡ್ತಿರ್ಬೋದು. ಸೊ ಕ್ವಶನ್ ನಂಬರ್ ಸಿಕ್ಸ್ಟೀನ್ನ ಉತ್ತರ ಆಗಿರುತ್ತೆ ಆಪ್ಷನ್ ಟು. ಕ್ವಶನ್ ನಂಬರ್ ಸೆವೆಂಟೀನ್ನ ಉತ್ತರ ಆಗಿರುತ್ತೆ ಆಪ್ಷನ್ ತ್ರೀ. ಕ್ವಶನ್ ನಂಬರ್ ಏಯ್ಟೀನ್ನ ಉತ್ತರ ಆಗಿರುತ್ತೆ ಆಪ್ಷನ್ ಒನ್. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ನೀವು ಕೊಡುವ ಒಂದೇ ಒಂದು ಲೈಕ್ ಸಪೋರ್ಟ್ ಆಗಿರುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, because ಎಲ್ಲ ಕ್ವಶನ್ನ ಕೀ ಆನ್ಸರ್ಸನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Okay, so question number nineteen option three, twenty option one, twenty one option three.
ಎಲ್ಲ ಕೀ ಆನ್ಸರ್ಸನ್ನು ಶೇರ್ ಮಾಡ್ತೀನಿ. ಹಾಗಾಗಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.